ಬೆಂಗಳೂರಿನಲ್ಲಿ Hanumantha ಮತ್ತೆ Bhavya ಗೌಡ ಮೀಟ್ ಅಪ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಅನುಷಾ ರಾಯ್ ಅವರ ಹುಟ್ಟುಹಬ್ಬಕ್ಕೆ ಹೋಗಿರುವಂತಹ Bhavya ಆಗಿರ್ಬೋದು, ಎಲ್ಲ ಕಂಟೆಸ್ಟೆಂಟ್ಸ್ ಗಳು ಒಟ್ಟಿಗೆ ಸಂಭ್ರಮಾಚರಣೆ ಪಟ್ಟಿದ್ದಾರೆ. Bhavya ಅವರು ಕೂಡ ಅಷ್ಟೇನೆ ಹನುಮಂತನನ್ನು ನೋಡಿ ಖುಷಿ ಪಡ್ತಾರೆ, ಒಟ್ಟಿಗೆ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. ಹನುಮಂತು ಅಲ್ಲಿಗೂ ಕೂಡ ಅಂದ್ರೆ ಒಂದು 5 ಸ್ಟಾರ್ ಹೋಟೆಲ್ ಹುಟ್ಟುಹಬ್ಬ ಅರೇಂಜ್ಮೆಂಟ್ಸ್ ನ ಮಾಡಿರ್ತಾರೆ. ಅಲ್ಲಿಗೂ ಕೂಡ ಪಂಚೆ ಮತ್ತೆ as it is shirt so ಹಾಕೊಂಡ್ ಬರ್ತಾರೆ. ತುಂಬಾನೇ ಸಿಂಪಲ್ ಆಗಿರೋಕೆ ಯಾವಾಗ್ಲೂ ಕೂಡ ಇಷ್ಟಪಡೋದು. ಗೆದ್ದಿರುವಂತ Hanumantha ಯಾವ ತರ ಡ್ರೆಸ್ ಬೇಕಾದ್ರೂ ಹಾಕೋಬಹುದು, ಆದ್ರೆ ಆ ರೀತಿ ಏನು ಕೂಡ ಹಾಕೊಂಡಿಲ್ಲ. ಆಸ್ it is ಅವರ ಆಪ್ತ ಸ್ನೇಹಿತ ಗೋಲ್ಡ್ ಸುರೇಶ್ ಅವರಾಗಿರ್ಬೋದು, ಧನರಾಜ್ ಅವರೊಟ್ಟಿಗೆ ಬರ್ತ್ಡೇ ಕಾರ್ಯಕ್ರಮಕ್ಕೆ ಬರ್ತಾರೆ. ಹುಟ್ಟುಹಬ್ಬದ ಪ್ರಯುಕ್ತ ತುಂಬಾ ಚೆನ್ನಾಗಿ ಕೇಕ್ ಅನ್ನು ಕೂಡ ಕಟ್ ಮಾಡಿ ಅನುಷಾ ಅವರು ಕೂಡ ತಿನ್ನಿಸ್ತಾರೆ. Bhavya ಅವ್ರ ಜೊತೆ ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾರೆ. Bhavya ಮತ್ತೆ Hanumantha ಅವರ ಒಂದು ಕಾಂಬಿನೇಷನ್ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಒಂದು ಉತ್ತಮವಾದಂತಹ ಫ್ರೆಂಡ್ಶಿಪ್ ಬಾಂಡಿಂಗ್. ಹನುಮಂತಣ್ಣನ ಪ್ರೀತಿಯಿಂದ Bhavya ಅವರು ಕೂಡ ಮಾತನಾಡಿಸ್ತಾರಲ್ಲ, ಅದು ಜನರಿಗೆ ತುಂಬಾನೇ ಇಡ್ಸುತ್ತೆ. ನಿಮ್ಗೂ ಕೂಡ ಇಷ್ಟನ Hanumantha? ತುಂಬಾ ದಿವಸಗಳ ಬಳಿಕ ಹನುಮಂತನನ್ನ ನೋಡ್ತಾ ಇರೋದು. ಈಗ Bhavya ಅವರು ಸೀರಿಯಲ್ ಅಲ್ಲಿ ಫುಲ್ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಬಿಡುವನ ಮಾಡ್ಕೊಂಡು ಇದೀಗ ಬರ್ತಡೆಗೂ ಕೂಡ ಬಂದಿದ್ದು ಸಂಭ್ರಮಾಚರಣೆ ಪಡೆದರ ಒಟ್ಟಿಗೆ ಊಟವನ್ನು ಕೂಡ ಸವಿದಿದ್ದಾರೆ.